ಅವ್ವ, ವಿಕಿ ಅಲ್ಲವ? ಯಾಕವ, ಯಾಕೆ ಕೆಲ್ಸಕ್ಕೆ ಹೋಯ್ತು ಕಣವ? ಏನ ಕೆಲ್ಸಕ್ಕೆ ಹೋದ? ಅಲ್ಲ ಕಣವ, ನಾಷ್ಟ ಮಾಡು ಅಂದ್ಬಿಟ್ಟು ಬಾತ್ ಮಾಡು ಅಂದ್ಬಿಟ್ಟು ಮಾಡಿವ್ನಿ, ತಟ್ಟೆಗೆ ಹಾಕಿ ಮಾಡ್ಬಿಟ್ಟು ಬರೋದಕ್ಕೆ ಎಲ್ಲವ ಇಲ್ಲ, ಬೈಕು ಇಲ್ಲ, ಅವರು ಇಲ್ಲ. ಕೆಲ್ಸಕ್ಕೆ ಹೋಯ್ತು ಕಣ್ ನಿಮಗ ಇದಕ್ಕೆ ನಂಗಡಿಯೇ? ಅವ್ವ, ಇತ್ತೀಚೆಗೆ ಅವ್ರ ನಡವಳಿಕೆ ಕಂಡ್ರೆ ಯಾಕೋ ನನಗೆ ಭಾಳ ಅನುಮಾನ ಕಣವ ನನಗೆ. ಅಲ್ಲ ಕಣವ, ನಾಷ್ಟ ಹಾಕು ಹೊಟ್ಟೆ ಸಿಗ್ತದೆ ಅಂತ ಅಂದವರು ಅವರೇ ತಟ್ಟೆಗೆ ಹಾಕ್ಸ್ಬಿಟ್ಟು ಈಗೆಲ್ಲ ಹೋದ್ರು. ಅಯ್ಯೋ ಸರಿ ಕಣ್ಣೆ, ನಿಂದೊಳ್ಳೆ ಅನುಮಾನ ಪಿಚಾಚಿ ಕಣ್ಣೆ ನೀನು. ನಾ ಏನು ಅನ್ಕೊಬಿಟ್ಟಿದೀಯೇ, ಏನು ಅನ್ಕೊಬಿಟ್ಟಿದೀಯೇ? ಓ ಸರಿ ಬಿಡು, ನಾನು ಅಳಿಮೈನ್ ಮೇಲೆ ಹಂಗೆಲ್ಲ ಅನುಮಾನ ಪಡ್ಬೇಡ ಕಣವ ನೀನು. ನೀನು ಏನಾರ ಅನ್ಕೋ, ಚಿಂದಂತ ಅಳಿಮಯ್ಯ ಕಣೆ. ಬೇಕಾದ್ರೆ ಇನ್ನೂ ಗೋವಿಂದನ್ ಹೇಳು, ಬೇಕಾದ್ರೆ ಅತ್ತಾಗಿತ್ತಾಗ ಆಟ ಆಡ್ಬಿಡ್ತಾನೆ ಅಂತ ನಂಬ್ತೀನಿ. ಆದ್ರೆ ಈ ಅಪ್ಪನ ನಾನು ನಂಬಕ್ಕಿಲ್ಲ ಕಣ್ಮಗ. ನಂಬಿಕೆ ಇರ್ಬೇಕು ಕಣೆ, ನಂಬಿಕೆ ಇರ್ಬೇಕು. ಹಿಂಗ ಅನುಮಾನ ಪಟ್ರೆ ಅದದ? ಸರಿ ಬಿಡು ನಿಂದೊಳೆ. ಅಲ್ಲ ಕಣವ, ಸರಿ ಕೆಲ್ಸಕ್ಕೂ ಯಾವಾಗ ಹೋಯ್ತಲ್ಲ? ನಂಗೆ ಯಾಕೋ ಭಾಳ ಅನುಮಾನ. ಎಲ್ಲ ಅವಳು ಚಿನ್ನು? ಅವಳು ಅದೇನಾದ್ರು ಪೆಂಡು ಬರಕ್ಕೆ ಹೇಳಿದ್ಲಂತೆ, ಅಲ್ಲಿಗೆ ಹೋಯ್ತವೆ ಹೆಣ್ಣು. ಜೊತೆಲಿ ಹೋದ್ರೆ ಇಬ್ರುವೇ? ಅಯ್ಯೋ ಕರ್ಮ ಕಣ್ಣೆ ಮಗ ನಿಂದೊಳೆಯ, ಇಬ್ರು ಜೊತೆಲಿ ಹೋಗ್ಲಿಲ್ಲ ಕಣವ. ಇವಳು ಈ ರೋಡಲ್ಲಿ ಹೋದ್ಲು, ಅವನು ಈ ರೋಡಲ್ಲಿ ಹೋದ. ಇತ್ತಾಗ ಇತ್ತಾಗ ಅವನು ಹೋದ, ಅತ್ತಾಗ ಇವಳು ಹೋದ್ಲು ಗೊತ್ತಾ? ಇಲ್ಲ ನಾನು ಸುಳ್ಳು ಹೇಳ್ತಿದ್ನಾ? ಇಬ್ರು ಜೊತೆಗೆ ಹೋಗಕ್ಕೆ ನಾನು ಬಿಟ್ಟು ತನ್ನೆ. ಒಂದು ಚಂದ ಎರಡು ಚಂದ ಬ್ಯಾರೆ ಬೇರೆ ಓದು ಕಣವ. ಮಗ, ನಾನು ಒಂದು ಮಾತು ಹೇಳ್ತೀನಿ, ತಪ್ಪು ತಿಳ್ಕೊಬೇಡ. ಅನುಮಾನ ಮನ್ಸಂಗೆ ಒಳ್ಳೇದಲ್ಲ ಕಣ್ಮಗ, ಅನುಮಾನ ಪಡ್ಬೇಡ್ದು ಅಷ್ಟೊಂದ. ಏ ಒಣೆಣೆ, ನನ್ನ ಅಳಿಮಯ ಚಿನ್ನ ಕಣ್ಣೆ ಅಂತ ಅಳಿಮೈನ ಮೇಲೆ ನೀನು ಅನುಮಾನ ಪಟ್ಟು ಸರಿನೇ? ಅಯ್ಯ ಸತ್ವಂತ ಕಣ್ಣೆ ನನ್ನ ಅಳಿಮಯ್ಯ. ಹೋಗು ಹೋಗು. ಓ ಏನಿದ್ದಕ್ಕಿದ್ದಂಗೆ ಅಳಿಮೈನ ಈ ಪಾಟಿ ಹೊಗಳ್ತಾ ಇದೆಯಲ್ಲ, ಏನಾರು ತರ ಕೇಳಿದ್ಯಾ? ಇದೊಳ್ಳೆ ಸರಿ ಆಯ್ತು ಕಣ್ಣೆ ಮಗ. ಹಂಗಾರೆ ಏನಾರ ತಂದು ಮಾತ್ರ ನಾನು ಹೊಗಳ್ತೀನಿ, ಚೆನ್ನಾಗಿರ್ತೀನಿ. ಇಲ್ಲ ಅಂದ್ರೆ ನಾನು ಅನ್ನ ಬೋಧನ. ಆಹಾಹಾ, ಎಷ್ಟು ಮಟ್ಟಿಗೆ ಹೇಳಿಯೋ. ನನಗೆ ನೀ ಏನು ತರ್ಸ್ಕೊಳ್ಳ ನಾನು ನಿನ್ನ ಗಂಡನ ಕೈಲಿ? ಗೊತ್ತಾಯ್ತಾ ಸುಮ್ಕಿರು, ಇವತ್ತು ಸಂಬಳ ಬರಬೇಕು, ಆಗ ಗೊತ್ತಾಯ್ತದೆ ಅವನು ಏನೇನು ಖರ್ಚು ಮಾಡ್ತಾಯಿದ್ದಾನೆ ಏನು ಅಂತ ಲೆಕ್ಕ ಕೇಳ್ತೀನಲ್ಲ, ಆಗ ಸಿಕ್ಕಾಕೊಳ್ಳೋದವನು. ನನ್ಗೆ ಯಾಕೋ ಭಾಳ ಅನುಮಾನ. ಅದನ್ನ ಕೆಲ್ಸಕ್ಕೆ ಹೋಯ್ತದನೋ ಇನ್ನೆಲ್ಲಾರು ಹೋಯ್ತದನೋ. ಅವೇನು ಸರಿ ಇಲ್ಲ ಕಣವ ಚಿನ್ನು, ನೀನು ಬೇರೆ ದುಡ್ಡು ಇಸ್ಕೊಬಿಟ್ಟು ನೀನು ಅವತಾರ ಆಡ್ತಿದೀಯಾ. ಮೊದಲು ಕಳ್ಸು ಅವ್ರನ್ನ ಮನೆಯಿಂದ ಆಚೆಗೆ, ಅವ್ರು ಕೆಲಸ ಮಾಡ್ಕೊಡೋದು ಬೇಡ, ಏನು ಬೇಡ. ಅಲ್ಲ ಕಣ್ಣೆ ಮಗ, ಕಷ್ಟ ಅಂತ ಬಂದವ್ರಿಗೆ ನೀನು ಹಿಂಗೆ ಆಡ್ತೀಯಲ್ಲ. ಅಲ್ಲ ನಾವು ಎಲ್ಲೆಲ್ಲೆಲ್ಲ ಓದ್ ಬಂದಿದ್ದವು ಹೇಳು, ಕಷ್ಟ ಇದ್ದಿತ್ತು ಕಲ್ವಣೆ. ಇವತ್ತು ನಮಗೆ ನ್ಯಾರವಾಗಿವಿ ನಾವು ಅನ್ಕೊಂಡು ಹಂಗೆ ಕೇವಲವಾಗಿ ಇನ್ನೊಬ್ಬರನ್ನ ಕೇವಲವಾಗಿ ನೋಡಿದ್ರೆ ದೇವ್ರು ಒಳ್ಳೇದು ಮಾಡೋಣ ಹೇಳ್ತೀಯಲ್ಲ ನೀನು? ಏ ಓಣೆ ಮಗ, ನಿನ್ನ ಬುದ್ಧಿ ನನ್ನ ಸಟ್ಟೆಗೂ ಹಿಡಿತಿಲ್ಲ ಕಣೆ. ನಿಜಕ್ಕೂ ಇಷ್ಟೊಂದು ಅನುಮಾನ ಮನ್ಸಂಗೆ ಒಳ್ಳೇದಲ್ಲ ಕಣೆ. ಯಾವತ್ತು ನಂಬಿಕೆ ಭಾಳ ಮುಖ್ಯ ಕಣೆ. ಅಲ್ಲ ಹೇಳ್ತೀಯಲ್ಲ, ನಿಮ್ಮ ಅಪ್ಪ ಹೋಗಿ 4 ವರ್ಷ ಆಯ್ತು ಕುಡ್ಕ, ಆದ್ರೂ ನಾನು ನಂಬಿಕೆ ಕಳ್ಕೊಂಡಿದ್ದಾನೆ, ನಂಬಿಕೆ ಕಳ್ಕೊಂಡಿದ್ದಾನ. ನನ್ನ ಗಂಡನಿಗೆ ನನ್ನ ಮೇಲೆ ನಂಬಿಕೆ, ನನಗೆ ನನ್ನ ಗಂಡನ ಮೇಲೆ ನಂಬಿಕೆ ಇರ್ಲಿ. ಎಷ್ಟು ವರ್ಷನಾರಿಯ ಕುಡ್ಕೊ ಸುತ್ತಲಿ, ಎಷ್ಟು ವರ್ಷನಾರಿಯ ನಾನು ತಲೆಗೆಡ್ಸ್ಕೊಳಕಿಲ್ಲ ಕಣೆ. ಯಾಕೆ ಅಂದರೆ ನನಗೆ ನಂಬಿಕೆ ಅದ ನನ್ನ ಗಂಡನ ಮೇಲೆ. ಹಂಗೆ ಮಗ ನಂಬಿಕೆ ಇಟ್ಕೋಬೇಕು ಕಣವ. ಸಂಸಾರ ಅಂದಮೇಲೆ ಎತ್ತಿ ಮೇಲೆ ಗಂಡನ ನಂಬಿಕೆ, ಗಂಡನ ಮೇಲೆ ಎತ್ತಿನ ನಂಬಿಕೆ ಇದ್ರೇಯ ಸಂಸಾರ ಅನ್ಸ್ಕೊತದೆ. ಇಲ್ಲಾರು ಸುಮ್ಮನೆ ಸಂಸಾರ ಅಂದಾರ? ಅಯ್ಯ ಓಣೆಣೆ, ಬುದ್ಧಿ ಇಲ್ಲ ಕತೆ ನಿನಗೆ. ಈ ಕಾಳವನ್ ಮಗಳಾಗಿ ನೀನು ಇಷ್ಟು ತಿಳುವಳಿಕೆ ಇಲ್ಲ ಅಂದ್ರೆ ಹೆಂಗೆ ಮಗ? ಏ ಅವ ಸುಮ್ಮನೆ ನೀನು ಭಾಷಣ ಕೇಳಕ್ಕಾಕಿಲ್ಲ, ಸುಮ್ಮನೆ ನಿಂತ್ಕವ ಸುಮ್ಮನೆ ನೀನು. ಏ ಅಯ್ಯೋ ಹೋಗವ ತೊಡದಾಲಿ ಹೋಗ್, ನೀನು ಕುಡ್ ಬಡ್ಕೊಳಕ್ಕಾಕಿಲ್ಲ. ಹೇಳಿದ್ರೆ ಹಿಂಗೆ ಏನಾದ್ರು ಹಿಂಗೆ ನಾವೊಂದು ಒಳ್ಳೇದು ಹೇಳಿದ್ರು ಕೆಟ್ಟದ್ ಮಾಡ್ಕೊತೀರಿ. ಅದಕ್ಕೆ ನನಗೆ ಏನು ಹೇಳಕ್ಕೂ ಬೇಜಾರಯ್ಯ. ಏನಾರು ಮಾಡ್ಕೊಂಡೆ ನನಗೇನು ಇವ ಸಂಬಳ ಎಷ್ಟು ಕೊಟ್ಟಂತ ತಂದೆ ಅದ್ರ ಮೇಲೆ ಗೊತ್ತಾಯ್ತದೆ, ಗೊತ್ತಾಯ್ತದೆ ಸುಮ್ಕಿರು. ಅಲ್ಲ ಕಣವ, ಎಷ್ಟು ದಿವಸ ಅಂತ ಇಸ್ಕೊಳಕ್ಕಾಗ್ದವ್ರನ್ನ ಕಳ್ಸು ಮೊದಲು ನೀನು. ಬೇಕಾದ್ರೆ ಯಾರ ಮನೆ ಸಾಲನಾರು ಮಾಡು, ನೀನು ಮೊದಲು ಕಳ್ಸವ. ನಂಗೆ ಯಾಕೋ ನಂಗೆ ಇಷ್ಟ ಆಯ್ತಲ್ಲ ಅವ್ರು ಇರೋದಿಲ್ಲಿ. ಅವು ಹೆಣ್ಣು ಒಂಥರ ಆಡ್ತದೆ, ಏನು ಮೈ ಒತ್ತೊತ್ತರ್ಸ್ಕೊಂಡು ನಿಂತ್ಕೊತದೆ ಕಣವ ವಿಕ್ಕಿ ಜೊತೆ.
ನನ್ನ ನೋಡೋದಂಗೆ ಕಣ್ಕಣಕ್ಕಿಲ್ವಾ? ಏನು ಅಲ್ಗಿಸ್ಕೊಂಡು ನಿಂತ್ಕೊತಾಳಲ್ಲ, ಅವ್ರಿಗೆ ಗೊತ್ತಾಗಕ್ಕಿಲ್ವಾ? ಆಂಟಿಗೇನು ಬುದ್ಧಿ ಇಲ್ವಾ? ಕರ್ಕೊಂಡು ಹೋಗ್ಬೇಕು ಅಂದ್ಬಿಟ್ಟು ಮದುವೆ ಆಗಿರೋ ಏನ ಅಂದ್ಬಿಟ್ಟು ಹಿಂಗೆ ಸುತ್ತಿಸ್ತಾ ಕುಂತಾಳ. ಏನು ಬುದ್ಧಿ ಇಲ್ವೇನೋ? ಸುಮ್ಮ ಮೊದಲು ಕೊಡ್ಸು ನೀನು. ನೀನು ಸರಿಗಿರೋ ಎಲ್ಲ ಸರಿಗಿರೋದು. ಅದೇ ದುಡ್ಡು ಇಸ್ಕೊಂಡೆ ಅವ್ರದ್ದು ದುಡ್ಡ ನೀನು ದುಡ್ಡು ಇಸ್ಕೊಂಡಿರತ್ತಾನೆ ಈಗ ಹೋಗಕ್ಕೆ ಹಿಂದೆ ಮುಂದೆ ನೋಡ್ತಿರೋದು. ಒಳ್ಳೆ ಹೆಂಗಾಡ್ತೀಯ ಗೊತ್ತಾ ನೀನು? ನೀನು ಎಲ್ಲಕ್ಕಿಂತ ಹೆಚ್ಚು. ನೀನು ಸರಿಗಿರೋ ಎಲ್ಲ ಸರಿಗಿರ್ತದೆ. ಒಳ್ಳೆ ಹೆಂಗಾಡ್ತೀಯ ಅಂತ ಅವ್ರ್ ದುಡ್ಡು ಬಿಸಾಕು ಮೊದಲು ಒಲಿಯವರು. ನನಗೆ ಯಾಕೋ ಅನುಮಾನ ನನಗೆ ಯಾಕೋ. ಅಯ್ಯೋ, ಏನು ಮನಕೆ ಹುಟ್ಟಿದ್ಯೆ ಮಾಡು ಬಂಗ್ವ ಮನ್ಸನ್ಗೆ ನಿಮ್ಗೆ ಮುಖ್ಯ ಕಣ್ಣೆ. ಏನಾರ ಅಲ್ಲಿ ಬಿರು ಕಳ್ಸೋರ್ನ ಕಳ್ಸಕತ್ತೆ ಸುಮ್ಕಿರು. ದುಡ್ಡಿಲ್ಲ ಒಳ್ಳೆ ಸಾಯ್ಬೇಡ. ಕೊಡಿಲ್ಲ 20,000 ಈಗ ಕಳಿಸ್ತೀನಿ ಕೊಡ್ನೆ. ಹ್ಞೂ ಹ್ಞೂ ನಿನಗೆ ಹೇಳಿದ್ದೆ ನಾನು ಹೊತ್ಕ ಬಾ ಪಾಟಿಯ ಅಂತ. ಸಾಮಾನು ಯಾಕೆ ತಂದೆ? 2 ವರ್ಷಕ್ಕಾಗ ಸಾಮಾನು ಒಂದೇ ಸಲ ತಕ ಬಾ ಅಂತಂದಿದ್ನ. ಅದು ಸ್ವಂತ ಕಾಸಿದ್ರೆ ಮಾಡಬೇಕು, ಇಲ್ಲ ಸುಮ್ಮನೆ ಇರಬೇಕು. ಒಳ್ಳೆ ತಲೆ ಕೆಟ್ಟವ್ರು ಆಡ್ತಾರಲ್ಲ ಹಂಗೆ ಆಡ್ತೀಯಪ್ಪ. ಅದೇನು ಬುದ್ಧಿದ ಕಣೆ ಇಲ್ವ ಕಣೆ ನಿನ್ನ ತಲೆಲ್ಲ ಅದೇನು ತುಂಬ್ಕೊಂಡಿದ್ದದ ಕಣೆ. ಹೇಳಿದ್ರೆ ಮಾತಾಡಿದ್ರೆ ಸುಮ್ಮನೆ ನಿಮ್ಗೆ ಕೋಪ ನಿಮಗೆ. ಸುಮ್ಮನಿರ ಆಯ್ತು. ಇದೇನು ಹಿಂಗೆ ಅಡಿಗೆ ನೀನು ಹೇಳಿದ್ನ ಹೇಳ್ಕೊಂಡು ನೀನೇ ಸರಿಯಾ? ಅದೇನು ಹಂಗೆ ಬುದ್ಧಿ ಕಲ್ತಿದ್ಯಾ ಕಣೆ? ಬರೀ ವಟ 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 ಅನ್ನೋದೆಯೇ. ಒಂಚೂರ್ನಾರ ಅರ್ಥ ಮಾಡ್ಕೋಬೇಕು. ಅಯ್ಯ ಆಯ್ತು ಹಾಕು, ಯಾವ್ದಾದ್ರು ದುಡ್ಡಾದಷ್ಟು ಮೊದಲು ಕೊಟ್ಟು ಕಳಿಸ್ತೀನಂತೆ. ಇದೊಳೆ ಸರಿ ಬಿಡು. ನಾನು ನಿನ್ನ ಅನುಕೂಲಕ್ಕಲ್ವ ಮಾಡಿದ್ದು? ಅದಿಲ್ಲ ಇದಿಲ್ಲ ಜೀರಿಗಿಲ್ಲ ಮೆಣಸಿಲ್ಲ ಅಂತ ಏನ್ಬಿಟ್ಟು ಒಂದೇ ಸಾಮಾನು ತಕ ಬಂದು ಮಾಡ್ಬಿಟ್ರೆ ಹೆಂಗಾಡ್ತೀಯ ನೋಡು. ಅದಕ್ಕೆ ನಾವು ಹೇಳ್ತೀವಿ ಎಷ್ಟು ಇಸ್ಕೊಂಡು ಇಸ್ಕೊಳಕದು. ಬಂದು ತಿಂಗಳಾಗದೆ ತಿಂಗಳಿಂದ ಇಸ್ಕೊಂಡು ಕೂತ್ಕೊಂಡು ಚಂದವಾ ನೋಡಿದ್ರೆ ನನಗಿಲ್ಲ ಏನಕ್ಕಿಲ್ವ? ಅದೇ ಉಗಿತಾರಷ್ಟೇ. ಇವಳೇನು ಸುಮ್ಮನೆ ಬೈದಳ ಸಾಲ ಮಾಡಿ ಬಂದಿರೋದು ಅದು ಗೊತ್ತಾ ನಿನಗೆ? ಸಾಲ ಮಾಡ್ಬಿಟ್ಟು ಇಲ್ಲಿ ಬಂದು ಕದ್ದು ಹೊತ್ಕೊಂಡಿರೋದು ಅದೇ ಹೊಣೆ ಬರೋದ್ರ ನಮಗೆ ಹೊಣೆ ಬರೋದರು. ಸರಿ ಬಿಡು ನೀನುವೇ. ಓ ಸರಿ ಆಯ್ತು, ಓಣೆ ಓಣೆ ತೆಗೆ ಆಯ್ತು. ಸರಿ ಬಿಡ್ನೆ, ತಲೆಗೆಡ್ಸ್ಕೊಬೇಡ. ಹೆಂಗಾರ ಮಾಡಿ ದುಡ್ಡು ವ್ಯವಸ್ಥೆ ಮಾಡಿಕೊಟ್ಬಿಟ್ಟು ಕಳಿಸ್ಬಿಡ್ತೀನಿ ಬಿಡು. ನನಗೇನು ಬೆಳಿಕೊಂಡು ತೊಳ್ಕೊಂಡು ಬಟ್ಟೆ ಹಾಕೊಂಡು ಹೆಂಗೋ ಇದು ಮಾಡ್ತಾಳೆ ಅಂದರೆ ಹತ್ಕೊ ಹಿಂಗೆ ಆಡಿದ್ರೆ ನೀನು. ಸರಿ ನಿಂದೊಳೆಯ ಇದೊಳೆ ಕತೆ. ಅಲ್ಲ ವಿಕ್ಕಿಯವ್ರು ಯಾಕೆ ನಾಷ್ಟನೂ ಮಾಡ್ದಂಗೆ ಹೋದ್ರು? ಫೋನ್ ಮಾಡದ. ಹಲೋ
ಹಾಯ್ ಮೀನಾಕ್ಷಿ ಅವರೇ, ಹೇಳಿ.
ವಿಕ್ಕಿಯವರೇ ಎಲ್ಲಿದ್ದೀರಿ?
ಡ್ಯೂಟಿ ಹೋಗ್ತಾ ಇದ್ದೀನಿ ಮೀನಾಕ್ಷಿ ಅವರೇ, ಏನು ಹೇಳಿ?
ಅಲ್ಲ ವಿಕ್ಕಿಯವ್ರೆ ನಾಷ್ಟನೂ ಮಾಡ್ದಂಗೆ ಹೋಗಿದ್ದೀರಲ್ಲ. ಅಲ್ಲ ಬಾತ್ ಮಾಡು ತಿಂತೀನಿ ಅಂತ ಅಂದ್ಬಿಟ್ಟು ಇಲ್ಲಿ ಬಾತ್ ಮಾಡ್ಕೊಂಡು ಕೂತೀನಿ, ತಿನ್ಬಿಟ್ಟು ಹೋಗ್ಬೇಕಾನೆ.
ಅಯ್ಯೋ ಮೀನಾಕ್ಷಿ ಅವರೇ, ಟೈಮ್ ಆಗೋಗಿತ್ತು, ತುಂಬ ಲೇಟ್ ಆಗಿತ್ತು, ಅದಕ್ಕೋಸ್ಕರ ಬಂದುಬಿಟ್ಟೆ.
ಏನು ಲೇಟ್ ಆಗಿತ್ತು? ಡೈಲಿ 10 ಗಂಟೆಗೆ ಹೋಗ್ತಿದ್ರಿ, ಇವತ್ತು 9 ಗಂಟೆಗೆ ಹೋಗಿದ್ದೀರಲ್ಲ.
ಮೀನಾಕ್ಷಿ ಅವರೇ, ಅದು ಇವತ್ತು ಬೇಗನೆ ಮೀಟಿಂಗ್ ಇತ್ತು, ಆ ಮೀಟಿಂಗ್ ಅಟೆಂಡ್ ಮಾಡಬೇಕಾಗಿತ್ತು, ಅದಕ್ಕೇ ಬೇಗ ಬಂದುಬಿಟ್ಟೆ.
ಅವಳು ಚಿನ್ನು?
ಚಿನ್ನನ ನನಗೇನು ಗೊತ್ತು? ಏಕೆ?
ಅಲ್ಲ ಇತ್ತಿತ್ತಿಲ್ಲ ಅದಕ್ಕೆ ಕೇಳಿದೆ ನಾನು ಕರ್ಗಿರ್ಕ ಹೋಗಿದ್ದೀರಾ ಅಂತ.
ವಾಟ್? ಏನು ಮೀನಾಕ್ಷಿ ಅವರೇ, ನನ್ನ ಮೇಲೆ ನಿಮ್ಗೆ ಅಷ್ಟೂ ನಂಬಿಕೆ ಇಲ್ವಾ? ಯಾಕೆ ಹಿಂಗೆ ಅನುಮಾನ ಪಡ್ತಾ ಇದ್ದೀರಾ ನೀವು? ನಿಜವಾಗ್ಲೂ ತುಂಬ ನೋವಾಗ್ತಾ ಇದೆ ನನಗೆ.
ಅಲ್ಲ ಮತ್ತು ಅವಳೇನು ಇದ್ದಕ್ಕಿದ್ದಂಗೆ ಮಂಗ್ರಮಯ ಆಗೋದ್ಲು? ನೀವು ಹೋಗಿದ್ದೀರಿ, ಅವಳು ಹೋಗಿದ್ದೀರಿ.
ಬೇಕಾದರೆ ಅತ್ತೆನೇ ಕೇಳಿ, ನನ್ನ ಬಗ್ಗೆ ಅವ್ರಿಗೆ ಗೊತ್ತು. ನಾನು ಒಂದು ಕಡೆ ಬಂದೆ, ಅವರೊಂದು ಕಡೆ ಹೋದರು. ಏನು ಹಿಂಗೆ ಅನುಮಾನ ಪಡ್ತೀರಾ ಮೀನಾಕ್ಷಿ ಅವರೇ? ಹಾಗಾದ್ರೆ ನನ್ನ ಮೇಲೆ ನಂಬಿಕೆ ಇಲ್ವಾ ನಿಮಗೆ? ಎಷ್ಟೇ ಆನೆಸ್ಟಾಗಿದ್ರು ನೀವು ನಂಬೋದೇ ಇಲ್ಲ ಅಲ್ವ ನನ್ನ? ಛೇ, ನಿಜಕ್ಕೂ ತುಂಬ ಬೇಜಾರಾಗ್ತಾ ಇದೆ ನನಗೆ.
ನಾನೇನು ಒಂದು ಮನೆ ಪಡ್ನಿಲ್ಲ. ಅಲ್ಲ ನಾಷ್ಟ ಮಾಡಿಸ್ಬಿಟ್ಟು ಉಂಡಂಗೆ ಹೋಗಿದ್ರಲ್ಲ, ಅದಕ್ಕೆ ಬೇಜಾರಾಯ್ತು, ಅದಕ್ಕೆ ಮಾಡಿದೆ. ತಿನ್ಕೊಂಡು ಹೋಗ್ಬೇಕು ತಾನೇ ಆಗಿರೋದನ್ನ ಹಿಂಗೆ ಬಿಟ್ಟು ಹೋದಾರ. ಇವಳ ಸರಿ ಬಿಡಿ.
ನೋಡಿ, ನಾನು ಸಂಜೆ ಬಂದು ಅದನ್ನೇ ತಿಂತೀನಿ, ಇವಾಗ ಜಗಳ ಮಾಡಬೇಡಿ ನೀವು. ಸರಿನಾ? ಮೀಟಿಂಗಲ್ಲಿದ್ದೀನಿ, ಇಡ್ಲ ಫೋನ್ನ?
ಯಾಕೋ ಇತ್ತೀಚೆಗೆ ಭಾಳ ಬದಲಾಗ್ಬಿಟ್ಟಿದ್ದೀರಿ ನೀವು, ಮೊದ್ಲಂಗಲ್ಲ ನೀವು.
ವಾಟ್ ಮೀನಾಕ್ಷಿ ಅವರೇ, ನಾನು ಮೊದಲಕ್ಕಿಂತ ಈಗ ತುಂಬ ಚೆನ್ನಾಗಿದ್ದೀನಿ ನಾನು. ಯಾಕೆ ಅರ್ಥ ಮಾಡ್ಕೋತಾ ಇಲ್ಲ? ನಿಮ್ಮ ಕಣ್ಣಿಗೆ ಯಾವ ಥರ ಕಾಣ್ತಾ ಇದ್ದೀನಿ ನಾನು? ವಯಸ್ಸಾದ ಥರ ಕಾಣ್ತಾ ಇದ್ದೀನಾ?
ವಯಸ್ಸಾಗದೆ ಅಂತ ಹೇಳೋದು ನಿಮಗೆ, ನಿಮ್ಮ ನಡವಳಿಕೆ ಬದಲಾಗದೆ ಅಂತ ಹೇಳ್ತಾ ಇರೋದು. ಓ ಏನು ಆಗೆಲ್ಲ 8 ಗಂಟೆ 7 ಗಂಟೆಗೆಲ್ಲ ಮನೆಗೆ ಬರ್ತಿದ್ರಿ, ಇವಾಗ 10 ಗಂಟೆ 11 ಗಂಟೆ ಹಿಂಗೆ ಬರ್ತೀರಿ. ಅದ್ಯಾಕೆ ಆಡ್ತಾ ಇದ್ರೋ ಕಾಣೆ.
ಅಯ್ಯೋ ಮೀನಾಕ್ಷಿ ಅವರೇ, ನಾನು ಹೇಳ್ತಾ ಇದ್ದೀನಿ ಅಲ್ವಾ, ನಾನು ಇವಾಗ ಮೀಟಿಂಗಲ್ಲಿ ಇದ್ದೀನಿ, ನನ್ನ ಅರ್ಥ ಮಾಡ್ಕೊಳ್ಳಿ ಪ್ಲೀಸ್. ಯಾಕೆ ಹಿಂಗೆ ಅರ್ಥ ಮಾಡ್ಕೊಳ್ತಾ ಇಲ್ಲ ನೀವು? ಅಯ್ಯೋ ಏನಪ್ಪ ಈ ಥರ ಆಡ್ತಾ ಇದ್ದೀರಾ? ನಿಜವಾಗ್ಲೂ ನಾನು ಮೀನಾಕ್ಷಿ ಈ ಥರ ಎಲ್ಲ ಅನುಮಾನ ಪಡ್ತಾರೆ ಅಂತ ಅಂದ್ಕೊಂಡೇ ಇರಲಿಲ್ಲ ನಾನು. ನೋಡಿ, ಅತ್ತೆಯವ್ರನ್ನ ನೋಡ್ಬಿಟ್ಟು ಕಲ್ತ್ಕೊಳ್ಳಿ. ಅವ್ರ ಹಸ್ಬೆಂಡ್ 3 ವರ್ಷ ಆಗಿದೆ ಕುಡ್ಕೊಂಡು ಕುಡ್ಕೊಂಡು ಎಲ್ಲಿ ಹೋಗಿದ್ದಾರೆ ಅಂತಲೇ ಗೊತ್ತಿಲ್ಲ. ಆದ್ರೂ ಅತ್ತೆ ಏನಾದರೂ ಅನುಮಾನ ಪಡ್ತಾರಾ? ಎಷ್ಟು ನಂಬಿದ್ದಾರೆ, ನೀವೇನಕ್ಕೆ ಹಿಂಗೆ ಅನುಮಾನ ಪಡ್ತೀರಾ? ನಾನು ನೋಡ್ಲಿಕ್ಕೆ ಆ ಥರ ಕಾಣ್ತೀನಾ? ಬ್ಯಾಡ್ ಬಾಯ್ ಥರ ಕಾಣ್ತೀನ ಮೀನಾಕ್ಷಿ ಅವರೇ?
ಸರಿ, ಎಷ್ಟೊತ್ತು ಬರ್ತೀರಿ ಇವತ್ತು? ಒತ್ಲಂತೆ ಬನ್ನಿ ಮನೆಗೆ.
ಸರಿ ಮೀನಾಕ್ಷಿ ಅವರೇ, ಬರ್ತೀನಿ ಬಿಡಿ, ಜಾಸ್ತಿ ತಲೆಗೆಡ್ಸ್ಕೋಬೇಡಿ. ಚೆನ್ನಾಗಿ ತಿಂದು ಉಂಡು ಆರಾಮಾಗಿರಿ ನೀವು. ನಿಮಗೋಸ್ಕರ ನಾನು ಎಷ್ಟೆಲ್ಲ ತ್ಯಾಗ ಮಾಡ್ತಾಯಿದ್ದೀನಿ, ನೀವು ಅರ್ಥನೇ ಮಾಡ್ಕೊಳ್ಳಲ್ವಲ್ಲ.
ಹಾಂ ಸರಿ ಸರಿ ಆಯಿತು, ಅದೇನೋ ಮೀಟಿಂಗಲ್ಲಿ ಇವನಿ ಅಂದ್ರಲ್ಲ. ಹಾಂ ಸರಿ, ಒತ್ಲಂತೆ ಮನೆಗೆ ಬನ್ನಿ.
ಓಕೆ ಮೀನಾಕ್ಷಿ ಅವರೇ, ಬರ್ತೀನಿ.
ಅಲ್ಲ, ವಿಕ್ಕಿ ಅವ್ರು ಯಾಕೆ ಹಿಂಗೆ ಬರ್ತಾ ಇದ್ದಾರೆ? ನಿಜಕ್ಕೂ ನನಗೆ ನಂಬಕ್ಕೆ ಆಯ್ತಾ ಇಲ್ಲ. ಯಾವಾಗಲೂ 7 ಗಂಟೆಗೆ ಮನೆಗೆ ಬರ್ತಿದ್ರು, ಈಗ ನೋಡ್ರೆ 11 ಗಂಟೆ ಯಾರು ಬರೋಕಿಲ್ಲ. ಆಮೇಲೆ ಚಿನ್ನು ಸಂದು ಫ್ರೆಂಡ್ ಮನೆ ಫ್ರೆಂಡ್ ಮನೆ ಅನ್ಕೊಂಡು ಮನೆಗೆ ಇರೋಕ್ಕಿಲ್ಲ. ಅದೆಲ್ಲೋಯ್ತಾಳೆ ಯಾತಕ್ಕೆ ಹೋಯ್ತಾಳೆ ಅದು ಗೊತ್ತಿಲ್ಲ. ನನಗೆ ವಿಕ್ಕಿಯವ್ರ ಮೇಲೆ ಯಾಕೋ ನಂಬಿಕೆ ಕಮ್ಮಿ ಆಗ್ಬಿಟ್ಟದೆ. ಹೆಂಗಾರೆ ಮಾಡಿ ನಾವು ಪತ್ತೆ ಮಾಡಲೇಬೇಕು ಆದಷ್ಟು ಬೇಗನೆ. ಇಲ್ಲಾಂದ್ರೆ ಭಾಳ ಕಷ್ಟ ಆಯ್ತದೆ. ನಮ್ಮ ಅವ್ವನ್ಗೆ ಹೇಳಿದ್ರೆ ನಮ್ಮ ಅವ್ವನಿಗೂ ಒಂಚೂರು ಬುದ್ಧಿನೇ ಇಲ್ಲ. ಇವ್ರನ್ನ ಬೇರೆ ತಂದೆ ಮನೆಯಾಗ ಇರ್ಸ್ಕೊಂಡವಳೆ, ಏನು ಮಾಡೋದು ಅಂತಲೇ ಗೊತ್ತಾಯ್ತಿಲ್ಲ ಕಣ್ರಪ್ಪ. ಆದಷ್ಟು ಬೇಗನೆ ವಿಕಿಯ ನೋಡ್ತೀನಿ, ಹೆಂಗಾರು ಪತ್ತೆ ಮಾಡೇ ಮಾಡ್ತೀನಿ. ನಾನು ಸುಮ್ಮನೆ ಬಿಡೋಕಿಲ್ಲ ನಾನು. ನಂಗೆ ಅನುಮಾನ ಬಂದದೆ, ಅನುಮಾನ ಬಂದ್ಮೇಲೆ ಪರಿಹಾರ ಮಾಡ್ಕೊಳ್ಳೇಬೇಕು, ಇಲ್ಲಾಂದ್ರೆ ನೆಮ್ಮದಿ ಇರೋಕ್ಕಿಲ್ಲ. ಸರಿ ಕಣ್ರಪ್ಪ, ಬರೋಣ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ ನಮಸ್ಕಾರ. ಇದಕ್ಕವ ಇದಕ್ಕೆ ನಿಂತ್ಕೊಂಡೆ ನಿಂತಿರ್ತವೆ ನಡಿ. ಅವ್ವ, ನನಗೆ ಯಾಕೋ ಅನುಮಾನ ಕಣವ. ನೀನು ಆದಷ್ಟು ಬೇಗನೆ ಅವ್ರನ್ನ ಮನೆಯಿಂದ ಓಡಿಸು ನೀನು. ಮೊದಲು ದುಡ್ಡು ತಂದು ಕೊಟ್ಬಿಡ ಬಂದಿನಿ, ಎಲ್ಲರೂ ಸಾಲನಾರು ಮಾಡಿ ಕೊಡಕ್ಕಾಯ್ತದ ನಡಿನೇ. ನೀನೊಳೆ ಹಿಡ್ದಿದ್ದೆ ಇರ್ಕ ಕೂತ್ಕೊಳ್ಳಿವೆ ಒಳ್ಳೆ. ಥೂ, ಮನ್ಸನ್ಗೆ ಇಷ್ಟೊಂದು ಅನುಮಾನ ಒಳ್ಳೆದಲ್ಲ ಕಣೆ ಮಗ. ಹೇಳ್ದಷ್ಟು ಅರ್ಥ ಮಾಡ್ಕೋಬೇಕು ಮಕ್ಕಳು. ಏನು ಹೇಳಿದ್ನೆ ಜಾಸ್ತಿ ಮಾಡ್ತಾಳೆ, ಹೇಳ್ತಾ ಹೇಳ್ತಾವ. ಏ ನಡಿ.